ಓದಿ ನನಗ ಓದಿ. ಯಾರವ?
ನೋಡಪ್ಪ ಅವ, ಕಿವುಡ ಐಸ್ ಪಾಪಿ ಬರ್ಗೆಟ್ ನಾಯಿ.
ಏನ್ ಮಾಡ್ದೆ?
ನಾನು ನೋಡಿದ್ಕೊಳ್ಳಿ ಕಿಸಿ ಕಿಸಿ ಹಲ್ಕಿಸಿಯೋದು, ಕಣ್ಣು ಹೊಡೆಯೋದು, ಹಾಡು ಹಾಡೋದು ಮಾಡ್ತಾನ.
ಹಾಡು ಹಾಡ್ತಾನ?
ಹೂನಪ್ಪ.
ಯಾವ್ದು ಹಾಡ್ದ?
ನಡುವೂರಾಗ ಕಡತನ ಕಡಲಿ ತರುತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮಪ್ಪ ಡಾಲಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾಲಲ್ಲ, ಯಾರಂಜಿಕೆ ನನಗಿಲ್ಲ. ಹಿಂಗ್ ಹಾಡ್ತಾನ.
ಆ ಮಗ ಇಟ್ಟು ದಿವಸ ಆತ್ ನಾ ನೋಡಾಕೈತಿ, ನಡು ಊರಾಗ ಬಂದದ್ದ ನೋಡಿಲ್ಲ ಅವನ್ನ. ಅಲ್ಲೇ ಜಾಲಿ ಹತ್ರ ಲಾಸ್ಟ್ಗೆ ನಿಂತಿರ್ತಾನ ಮಗ ಅವ.
ಏನವ ನೋಡು, ನಿನ್ನ ನಡುವು ಕಡಿತಾನಂತ ಅವ.
ನನ್ನ ಬಂದರ ಬರಲಿ ಆ ಮಗ.
ನಿನ್ನ. ಯಪ್ಪ, ಇನ್ನೊಂದು ಹಾಡ್ತಾನಪ್ಪ.
ಮತ್ಯಾವ್ದು ಹಾಡಿದವ?
ಲಂಗದವನೆ ಮಸ್ತ ಕಾಣ್ತಿಲ್ಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾರ್ಜರ್ ಬರುತ್ತಿನ ಕರ್ದ ಚನ್ಯ, ಚಾರ್ಜರ್ ಬರುತ್ತಿನ ಕರ್ದ ಚನ್ಯ, ನೀ ಬಂದಿ ಅಂತ ಓಡಿ ಬಂದ ಲಾವಣ್ಯ ಲಾವಣ್ಯ.
ಬಡ್ಕೊಂಡೆ ನಿನಗ, ಲಂಗ ದಾವಣಿ ಹಾಕೋಬೇಡ ಹಾಕೋಬೇಡ ಅಂತ.
ಮತ್ ಏನಾರ ಹಾಕೊಳ್ಳಿ?
ಪ್ಯಾಂಟು ಶರ್ಟು ಹಾಕೊಂಡು ಮಾವಿನ ಹಣ್ಣು ಮಾರಕ್ ಹೋಗ್ಬೇಕು.
ಅದೊಂದು ಕಮ್ಮಿ ಆಗಿತ್ತು ನೋಡ್ ನನಗ.
ಹೋ, ಮತ್ತೆ
ಯಪ್ಪ, ಇನ್ನೊಂದು ಹಾಡ್ತಾನಪ್ಪ.
ಅವಂಗ ಬ್ಯಾರೆ ಉದ್ಯೋಗ ಅದಾವ ಇಲ್ವೇ? ಬರೀ ಹಾಡೋದ ಒಂದು ಉದ್ಯೋಗ ಅವಂದು.
ನಾನ್ ನೋಡಿದ್ಕೊಳ್ಳಿ ಏನಾಗತ್ತಾನ ಅವ್ನ್ಗ, ಅದನ್ನೇ ಮಾಡ್ತಾನವ.
ಮತ್ತೆ ಯಾವ್ದು ಹಾಡ್ದ?
ಹಾಲಿಂದರಿ ಮೊಸರಿಂದರಿ ಮಜ್ಜಿಗೆದರಿ ಬೆಣ್ಣೆದರಿ.
ಯವ್ವ, ಇದು ಹಾಡು ಅಲ್ಲಿದು. ಅವನ ಐಸ್ ವ್ಯಾಪಾರ ಆಗ್ಲಿ ಅಂತ ಹಂಗ ಹಾಡು ಕಟ್ಟಿ ಹಾಡ್ತಾನವ.
ಓ, ಏನಂತ?
ನೀನು ಒಂದು ಹಾಡು ಹಾಡ್ಬೇಕಿಲ್ಲ? ಗೋಯದರಿ ಮಾವಿಂದರಿ ಆ ಪುಸರಿ ಕಲ್ಮಿದರಿ.
ಮಸ್ತ್ ಐತಲ್ಲ, ಮೊದ್ಲ ಹೆಣ್ಮಕ್ಳು ಹಾಡ್ತಂಗೆ.
ನಡಿ ಹೋಗೋಣ.
ಹಾಲಿಂದರಿ, ಮೊಸರಿಂದರಿ, ಮಜ್ಜಿಗಿಂದರಿ, ಬೆಣ್ಣೆದರಿ, ಅಬ್ಬರಿ ಲವ್ನಿ ಐಸ. ಬರೀ 5 ರೂಪಾಯಿ, 5 ರೂಪಾಯಿ, 5 ರೂಪಾಯಿ, 5 ರೂಪಾಯಿ. ಸಣ್ಣವ್ರು ತಿಂದ್ರೆ ಸಕ್ರೆ ತಿನ್ನಂಗಾಗತ್ತ, ಕಲ್ತವ್ರು ತಿಂದ್ರೆ ಕಲ್ ಸಕ್ರೆ ತಿನ್ನಂಗಾಗತ್ತ. ಇನ್ನು ಮುದುಕರು ಚೀಪಿದ್ರೆ ಹರೆ ಉಕ್ಕಿ ಬರುತ್ತೆ.
ಆ? ಮುದುಕರು ಚೀಪಿದ್ರ ಹರೆ ಉಕ್ಕಿ ಬರುತ್ತ?
ಹೌದ್ರಿ, ಅದ್ರಾಗ ನಾವು ವಿಟಾಮಿನ್ ಸಿ ಹಾಕಿರ್ತೀವಿ.
ವಿಟಮಿನ್ ಸಿ ಅಂದ್ರೆ?
ಕುದುರೆ ಚಾಪ್ ಗುಳಿಗಿ.
ಹಿಂಗ ಮಾಡಿ ಎಷ್ಟು ಮುದುಕರನ್ನ ಸಾಯ್ ಹೊಡೆದಾನೆ ನಿಮ್ಮ ಯಾರಿಗೂ ಗೊತ್ತು.
ಅಯ್ಯ ಅಯ್ಯ, ಹಿಂಗೆ.
ಯಾಕ್ಲೆ ಒದಿಕ್ ಬೇಕನು?
ಸಾಕು.
ಸೊಕ್ಕ ಮಗಳಿಗೆ.
ಹಾ.
ನನ್ನ ಮಗಳು ಹಿಂದಿಂದ ಅಡ್ಡಾಡ್ತಿ ಅಂತ.
ತಪ್ಪು ತಿಳ್ಕೊಬೇಡ್ರಿ.
ಹಾ.
ನೀವ್ಯಾರು?
ಯಾರು?
ಯಾರು ನೀವು?
ಯಾರಿಗೆ ಗೊತ್ತು?
ಅಲ್ಲ, ಸಾವಿರ ಮಾವಿನ ಗಿಡದ ಮಾಲಕ ಪೈಲ್ವಾನ್ರು, ಪೈಲ್ವಾನ್ ಪಾಪಣ್ಣ ಅಂತ ನಿಮ್ಮ ಹೆಸರು. ಸಿಕ್ ಸಿಕ್ಕಲ್ಲೇ ಒಗೆಯ ಕುಸ್ತಿ ರೀ ಕುಸ್ತಿ.
ಏನು ಅಲ್ಲೇ?
ನಿಮ್ಮ ಗಿಡದಾಗಿನ ಹಣ್ಣು ತಿನ್ಬೇಕಂತ ಊರಾಗಿನ ಜನ ನಾ ಮುಂದ ತಾ ಮುಂದ, ನಾ ಮುಂದ ತಾ ಮುಂದ ಅನ್ಬೇಕಾದ್ರೆ ಏನೋ ಆಪ್ಟಾಲಿ ಪುಟ್ಟಿಯಿಂದ ಹೋಗಿ, ಆ ಪುಟ್ಟಿಯಿಂದ ಹೋಗಿ ವ್ಯಾಪಾರ ಮಾಡ್ಕೊಂಡ್ರ ನಮಗೂ ಸ್ವಲ್ಪ ರೊಕ್ಕ ಆಕೈತಿ, ಮತ್ ಬೇಲಾಗಿ ನಿಮ್ಮ ಮಗಳಿಗೂ ಹಿತ ಆಕೈತಿ, ವ್ಯಾಪಾರ ಆಕೈತಿ ಅಂತ ಹೋಗಿ.
ಆ ಯವ್ವ ಹೋಗು, ನೀನ್ ನಿನ್ನಿಂದ ಬಂದು ವ್ಯಾಪಾರ ಮಾಡ್ತಾನಂತ ಮಾಡ್ಲಿ ಬಿಡು.
ಮಾಡ್ಲಿ ಬಿಡಪ್ಪ, ಬದುಕಕ್ ಯಾರು ಬೇಡ ಅನ್ನಕತ್ತಾರ. ಆದ್ರೆ ಇವೇನ್ ಮಾಡ್ತಾನ ಗೊತ್ತೇನ?
ಏನಂತ?
ದಾರ್ಯಾಗ ನಿಂತು ತನ್ನ ಐಸ್ ತಾನ ಚೀಪೋದು, ತನ್ನ ಐಸ್ ತಾನ ಕಡಿಯೋದು ಮಾಡ್ತಾನ. ಅದನ್ನ ನೋಡಿ ನನ್ನ ಹೊಟ್ಟೆ ಉರಿತೈತೆ.
ಯಾಕ್ಲೇ ಬಾಬೆ, ನಿನ್ನ ಐಸ್ ನೀನ ಚೀಪುದು, ನಿನ್ನ ಐಸ್ ನೀನ ಕಡಿದು ಯಾಕೆ ಮಾಡ್ತೀರಿ?
ಅದು ಒಂದು ಕಾರಣ ಐತಿ.
ಏನು?
ದಾರಿ ಹೊಕ್ಕಿರ್ತಾರಲ್ಲ ಮಂದಿ, ಅವ್ರ ಮುಂದ್ ನಮ್ ನಾವ ಚಿಪ್ಪುದು ನಮ್ ನಾವ ಕಡಿದು ಮಾಡಕತ್ರ ಅವ್ರ ಬಾಯಾಗ ನೀರ್ ಬಂದಂಗಾಗಿ ನಮ್ಮ ಹತ್ರ ಬಂದು ವ್ಯಾಪಾರ ಮಾಡ್ಕೋತಾರ. ಇದಕ್ಕ ಬಿಸ್ನೆಸ್ ನ್ಯಾಕ್ ಅಂತಾರ್ರಿ ಪಾಪಣ್ಣವ್ರು.
ಹೌದಲೇ, ಹಾಕನ ಹಾಕ ನನ್ನ ಮಗನ. ನನ್ನ ಮಗಳು ಹಿಂದಿಂದ ಅಡ್ಡಾಡ್ದಾಗ ನಿನ್ನ ಬಿಸ್ನೆಸ್ ಐತಿ.
ನಾನು ಅದನ್ನ ಕೇಳಕತ್ತೀನಿ, ಮಾಲ್ ಚಲೋ ಇತ್ತಂದ್ರ ದಾರ್ಯಾಗ ನಿಂತ್ರು ವ್ಯಾಪಾರ ಹಂಗೆ ಗಿರಾಕಿಗಳು ಪಾಳೆ ಪಾಳೆ ಹಚ್ತಾರ. ಅದನ್ನೆಲ್ಲ ಬಿಡ್ತೈತಿ, ನಾನು ಹಿಂದ ಬಂದು ಒದರ್ತೈತಿ. ಹಾಲಿಂದ್ರಿ, ಮೊಸರಿಂದ್ರಿ, ಮಜ್ಜಿದ್ರಿ, ಬ್ಯಾಟಿದ್ರಿ.
ಆ ಬರ್ರಿ ಲವ್ ಮ್ಯಾಚ್ ಇಲ್ಲ, ನಿಮ್ಮ ನೋಡಿದ್ರೆ ಕರಿಗೆ ಬಿಡ್ತಾವ ನೋಡ್ರಿ ಇವು. ಭಯಂಕರ ಶಾಕಾಹಾರಿ ನಿಮ್ಮ.
ಯಪ್ಪ, ಅದ್ರಾಗ ಅವರೊಬ್ರು ಅದಾರಲ್ಲಪ್ಪ.
ಎದ್ರಾಗವ?
ಅದ್ರಾಗ.
ಓ, ಚರ್ಗ್ಯಾಗ.
ಇಲ್ಲ, ಬೋಣಾಗ. ಹಂಗಲ್ಲಪ್ಪ, ಕಾಲೇಜ್ನ ಗಂಟಿ ಬಾರಿಸ್ತಾನಲ್ಲ ಗಂಗೂಲಿ.
ಅವೊಬ್ಬ ಅದಾನ.
ಅದಾನ್ರಿ ಅವನವನ್ ಎಕ್ಸ್ಟ್ರಾ ಪ್ಲೇಯರ್ ಅವನು.
ನಾ ಬಿಸ್ಲಾಗ ಹಣ್ಣು ಮಾರ್ಕೊಂಡು ನೋಡಲ್ಲಿ ಇಲ್ಲಿ ಯಾಕೆ ತಿರುಗ್ತಿ, ಬಾ ನಮ್ ಕಾಲೇಜ್ ಕಟ್ಟಿ ಮೇಲೆ ಜಾಗ ಕೊಡಿಸ್ತೀನಂದ. ಇಂಥ ತಂಪು ಹೊತ್ ನಾ ಪುಣ್ಯಾತ್ಮ ನೆನಸ್ಬೇಕಪ್ಪ.
ಅಷ್ಟು ಒಳ್ಳೆ ಹೋದನಲ್ಲ.
ಹೇಳ್ತೇನ, ಜಾಗ ಕೊಡಿಸಿ 3 ತಾಸ್ನಾಗ 3000 ರೂಪಾಯಿ ವ್ಯಾಪಾರ ಮಾಡೀನಿ.
ಶಾಬಾಷ್ ಮಗಳ, ಶಾಬಾಷ್.
ನಾನು ಕಮ್ಮಿ ಮಾಡಿ ಅವನ 100 ಕಮ್ಮಿ ದೋನ್ಸೆ ಮಾಡೀನ್ರಿ ನಾನು.
ಆ? ಏನ್ ಮಗ, 1000 ಮಾಡ್ದಂಗ ಮಾಡ್ತಾರೆ ಚಂಬೇಕಂತ ಮನುಷ್ಯ.
ಅಷ್ಟ್ರಾಗ ಎಲ್ಲಿತ್ತಾನ ಬಂತು ನೋಡಿದ್ರು ಹಾಲಿಂದ್ರಿ ಮೊಸರಿಂದ್ರ ಅಂತ ನನಗೆ ಗಿರಾಕಿನೆಲ್ಲ ಚಕ್ಕೊಂತಾನ.
ಅಲ್ರಿ ಅಲ್ರಿ ಮಾಮಾರ ಕೇಳ್ರಿ, ಅಲ್ಲ ಅಣ್ಣಾರ ಕೇಳ್ರಿ, ದೇವ್ರ ಎಲ್ಲಿ ಕಣ್ ತೆಗೆದು ಕೊಡ್ತಾನ ಅಲ್ಲಿ ವ್ಯಾಪಾರ ಆದ್ರ ನಂದೇನ್ ತಪ್ಪ್ರಿ?
ಯಾಕ್ಲೆ? ಹೇಳು, ಮೂಗ್ಲೆ ಹೊಡಿತೀನಿ. ಅಂದ್ರ ನನ್ನ ಮಗಳು ಹಿಂದಿಂದ ಅಡ್ಡಾಡ್ದಾಗ ಆ ದೇವ್ರ ಕಣ್ಣು ತೆಗಿತಾನೆ.
ನೀ ಇತ್ತಿತ್ತಾಗ ಅಲ್ಲೇ ತೆಗಿಯಕತ್ತಾನ ಅವ್ನು.
ಅಷ್ಟ ಅಲ್ಲಪ್ಪ, ನನಗೂ ಐಸ್ ತಿನ್ನೋ ಆಸೆ ಆಗಿ ಏ ಬಾಬ್ಯಾ ಈಗಲ್ಲ ಆಗ ಕರೀ, ಒಂದೇ ಒಂದ್ ಐಸ್ ಕೊಡು ಅಂದಿದ್ದಕ್ಕೆ ಏನಂತ ಗೊತ್ತೇನ?
ಓ ಬಂದೆ.
ಏನಂತಾರ?
ನಿನ್ನ ಮಾವಿನ ಹಣ್ಣು ಕೊಡು ಅಂದ್ರೆ ಐಸ್ ಕೊಡ್ತೀನಿ ಅಂತಾನ.
ಅದ್ರಾಗ ಏನೈತವ? ನಿನ್ನ ಮಾವಿನ ಹಣ್ಣು ಕೊಟ್ಟು ಅವನ ಐಸ್ ತಗೊಂಡು ಚೀಪು ಅಂತ ಬರ್ಬೇಕಿಲ್ಲ.
ಇದ ಅಂತೀನಿ ರೀ, ಇದ ಅಂತೀನಿ ನಾನು. 10 ರೂಪಾಯಿ ಕೊಡ್ತೀನಿ ಕೊಡಂದ್ರೆ ಕೊಡ್ಲಿಲ್ಲ ಅಂತಂದ್ರ ನಾವ್ ಯಾಕೆ ಕೊಡ್ಬೇಕಪ್ಪ ನಮ್ಮ ಇಷ್ಟ
ಬಂದೆ ಬಾ ಹೆಂಗಣ್ಣ, ನನಗೂ ಕಾಯಂ ಗಿರಾಕಿಗಳು ಇರ್ತಾವು.
ಅಲ್ಲ.
ನಿನ್ನ ಕೈಯಾಗ ಹಣ್ಣು ಕೊಟ್ಟ ಅವ್ರಿಗೆ ಮಣ್ಣು ಕೊಡ್ಲೆ
ತಿಂಡಿ ಬಿಟ್ಟಾವ್ರಿ ನಮಗ, ತಿಂಡಿ ಬಿಟ್ಟಾವ್ರಿ, ತಿಂಡಿ ಬಿಟ್ಟಾವ್ರಿ ನಮಗ, ತಿಂಡಿ ಬಿಟ್ಟಾವ್ರಿ. ನಾವು ಚುರ್ಚಿ ತಪ್ಲ, ನಾವು ಚುರ್ಚಿ ತಪ್ಲ, ನಾವು ಚುರ್ಚಿ ತಪ್ಲ ತರ್ಬೇಕಾದ್ರ ತಿಂಡಿ ಬಿಟ್ಟಾವ್ರಿ. ನಾವು ಚುರ್ಚಿ ತಪ್ಲ ತರ್ಬೇಕಾದ್ರ ತಿಂಡಿ ಬಿಟ್ಟಾವ್ರಿ. ಆಯ್ತು ಬಿಟ್ಟಿಲ್ಲ ಕಲ್ಯಾಣ ಜತನಿ.
ಆಯ್ತೀನಿ.
ಅಲ್ಲೆಲ್ಲೆಲ್ಲೆಲ್ಲೆ ಉದ್ರಾಕ್ಷಿ ಬಾರ.
ಪುರ್ಸತ್ತಿಲ್ಲ ಹೋಗೇ ಬಿಡ್ತೀಯಲ್ಲ.
ಹಂಗ್ಯಾಕ್ ಮಾಡ್ತೀರಿ?
ನೀವ್ಯಾಕೆ ಹಂಗೆ ಮಾಡ್ತೀರಿ?
ಅವ್ವ.
ಯಾರಿವ?
ಇವನೇ ಬಾರ್ಸವ.
ಇವ ಬಾರ್ಸವ ಅಲ್ಲಿವ, ತುರ್ಸವ ಇವ. ಯಾಕ್ಲೇ ಕಜ್ಗಿ ಜೈತವನ?
ಇಲ್ರಿ, ಅದು ನಮ್ಮ ಸರ್ ಚುರ್ಚಿ ತಪ್ಲ ತೊಗೊಂಬಂದಿದ್ರು.
ಏನಪ್ಪ?
ಚುರ್ಚಿ ತಪ್ಲ.
ಹಂಗೆ ಯಾಕೆ ಮಾಡ್ತಿಲ್ಲ? ಹಂದಿ ಸೊಂಡಿ ಮಾಡಿದ.
ಅದು ಸಣ್ಣ ಇರೋದಂಗ ಐತ್ರಿ ಮ್ಯಾನುಫ್ಯಾಕ್ಚರ್ ಹಂಗ. ಚುರ್ಚಿ ಕೆಬ್ರಲಿ ಚುರ್ಚಿ ತಪ್ಲ ತೊಗೊಂಬಂದಿದ್ರು.
ಹ್ಞೂ.
ಅದನ್ನ ತೊಗೊಂಡು ಬರ್ಬೇಕಾದ್ರೆ ತಲೆ ಮೇಲೆ ಇಟ್ಕೊಂಡ್ ಬರೋ ಬದ್ಲಿ ಹೆಗಲ ಮೇಲೆ ಹೊತ್ಕೊಂಬಂದೆ. ಅದಕ್ಕೆ ಮೈಗೆಲ್ಲ ಹತ್ತಿ ತಿಂಡಿ ಬಿಟ್ಟಾವ್ರಿ ನಮಗ, ತಿಂಡಿ ಬಿಟ್ಟಾವ್ರಿ, ತಿಂಡಿ ಬಿಟ್ಟಾವ್ರಿ ನಮಗ, ತಿಂಡಿ ಬಿಟ್ಟಾವ್ರಿ. ಆಯ್ತು ಬಿಟ್ಟಿಲ್ಲ ಕಲ್ಯಾಣ ಜತನಿ.
ಕೆಲಸ ಮಾಡು, ಹೊಳೆಗೆ ಹೋಗಿ ಬೀಳು, ಕಪ್ಪಿರ್ತಾವು, ಕಡಿತಾವು.
ಯಾಡ್ ಹೇಳು.
ನಿನ್ನ ತಿಂಡಿನ ಕಡಿಮೆ ಆಗತ್ತ ಮಗನ. ಕಡಿಮೆ ಆಯ್ತಿಲ್ಲ ಹಂಗ ನಮ್ಮ ಔಷಧ.
ಅಲೆ ಉದ್ರಾಕ್ಷಿ.
ರುದ್ರಾಕ್ಷಿ.
ಹಾ, ಇವರ ನಿಮ್ಮ ಅಪ್ಪಾರ ಸಾವಿರ ಮಾವಿನ ಗಿಡದ ಮಾಲೀಕರು, ಸುತ್ತ ಹತ್ತಳ್ಳಿಗೆ ಪ್ರಸಿದ್ಧಿ ಆದವರು, ಸಿಕ್ಕ ಸಿಕ್ಕಲ್ಲಿ ಹೋಗ್ಯವರು.
ಏನು ಅಲೆ?
ಕುಸ್ತಿ ಕುಸ್ತಿ ಎಲ್ಲ ನಿಮ್ಮವ್ರ
ಅಂದ್ಬಿಡು, ಅದನ್ನೇ ಯಾಕೆ ಬಿಡ್ತೀವಿ?
ಏನು?
ಮಿಂಡ್ರಿ ಮಕ್ಕಳನ್ನು.
ನಾ ಹೆಂಗ ಅನ್ಬಿಡ್ರಿ?
ಮತ್ತೆ ಅಲ್ಲಿ ಯಾಕೆ ಮೀ ಮೀ ಅನ್ಕೊಂಡು
ನೀವ ತಿಳ್ಕೊಬೇಕ್ರಿ.
ಸುಮ್ಮನೆ ಕಾಲ್ ಮೇಲೆ ಹೊಡಿಬೇಕು ಈಗ.
ಹಾ
ಹಂಗದ ನೋಡಿ ಇವ್ರು ಅವರಿಬ್ರು ಸಜ್ಜಿ ರೊಟ್ಟಿ ಪಜ್ಜಿ ರೊಟ್ಟಿ ಇದ್ದಂಗೆ.
ಹಾ, ನಡಿಯವ ಮಗಳ.
ಮನೆಗೆ ಹೋಗಿ ನಡಿ.
ಏ, ನಿನಗೆ ಮನಿ ಬಿಟ್ರೆ ಏನು ಗೊತ್ತಿಲ್ಲ ಅಂತ ಸರಿ.
ತಡಿಯಪ್ಪ.
ದ್ರಾಕ್ಷಿ ಎಲ್ಲಿ ಇದು ಹಣ್ಣು ಮಾರ ಎಲ್ಲ ಮುಗಿದ್ವನ? ಓಸು ಮಾರಿದೆ
ಅದನ್ನೇ ಅದನ್ನೇ ಕೇಳ್ತ
ನೀವು ಹೊಡಿಬೇಡ್ರಿ, ಹೊಡಿಬೇಡ್ರಿ.
ನಾನ ಅಂದ್ರೆ ಅಲ್ಲಿ ಕಾಲೇಜ್ ಹತ್ರ ನಾನ ಮಾರಕ್ ಜಾಗ ಕೊಟ್ಟ.
ಹೇಳ್ಯಾರ ಬಿಡು ಮಾರ.
ಜಾಗ ಚಲೋ ಐತಿಲ್ಲ ಅದು.
ನಡಿ ಹೋಗು, ನಡಿ ಬಾ.
ತಡಿಯಪ್ಪ.
ನಡಿಯವ, ಟೈಮ್ ಆತು. ಏ ಅವನು ಗೊತ್ತಿಲ್ಲ, ಗುಣಾಚಾರ ನನ್ನ ಬಗ್ಗೆ ಸುಭಾಷಕತಿ ನಿನ್ನ ಅವನು
ಹಾ.
ಯಪ್ಪ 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 ಯಪ್ಪ, ಬಿಡು, ಅವನ ಚಟನೆ ಐತಿ.
ಕೈತಿಗೆ ಕೈತಿಗೆ ಏನು?
ಬಗ್ಗಿಸಿ ಬಾರ್ಸೋದ?
ಅಲ್ಲ, ಕಾಲೇಜಿನಾಗ ಪ್ಯೂನ್ ಕೆಲಸ ಮಾಡ್ತಾನ. ತಾಸ್ಗೊಮ್ಮೆ ಗಂಟಿ ಬಾರ್ಸಿ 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 ರೂಢ ಆಗೈತಿ. ನೀ ಟೈಮ್ ಆತದಲ್ಲ, ಅದಕ್ಕೆ ನಿನಗೆ ಬಾರಿಸ್ತಾವ.
ತಡ್ರಿ, ಅರ್ಥ ಮಾಡ್ಕೊರಿ. ಈಗ ನಾನು ಮುದ್ದಾ ಮಾಡ್ಬೇಕಂತ ಮಾಡಿದವ.
ಇಲ್ಲ, ನೀ ಟೈಮ್ ಸೆಟ್.
ನಾನು ಈ ಕಾಲೇಜ್ ನೌಕರಿಗೆ ಸೇರಿ 10 ವರ್ಷ ಆತ. ಪಿರಿಯಡ್ ಚೇಂಜ್ ಆದಾಗೊಮ್ಮೆ ಗಂಟಿ ಬಾರಿಸಿ ಬಾರಿಸಿ ಕೈ ಕುಂತು ಬಿಟ್ಟಾವ. ಹಿಂಗಾಗಿ ಯಾರ ಟೈಮ್ ಆತಂದ್ರೆ ಸಾಕು, ಎದ್ರ ಗಂಟಿದ್ರೆ ಗಂಟಿ ಬಾರಿಸ್ತೀನಿ.
ಇಲ್ಲ ಅಂದ್ರೆ?
ನಿಮ್ಮಂತವ್ರು ಇರ್ತಾರಲ್ಲ, ಬಗ್ಸೋದು ಬಾರ್ಸೋದು, ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಬಾರ್ಸೋ ಬಚ್ಚನ್ರಿ ನಾನು. ಕೇಳ್ರಿ, ಅವ್ನು 3 ದಿವಸದಾಗ 17 ಸಲ ಬಾರಿಸಿನಿ.
ಹಿಂಗೆ ಬಾರಿಸಿಲ್ಲ ಅವ್ನು.
ಹೂನ ಯಪ್ಪ, ಮನೆ ಹಿಂಗಾತ. ಮನೆ ಮುಂದೆ ಹಾದು ಹೊಂಟಿದ್ದ.
ಹೆಂಗಾತು?
ಯಾಕ ಗಂಗುಲಿ, ಟೈಮ್ ಆಗಿಲ್ಲ ನಂದೆ?
ಟೈಮು ಗಂಟೆ.
ಓಡಿ ಬಂದು ನನಗ ಬಾರ್.